ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಅದ್ಭುತವಾಗಿರುವಂತಹ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಆ ವಿಷಯ ಏನು ಅಂತಂದ್ರೆ, ನಮಗೆ ನಿಮ್ಗೆಲ್ರಿಗೂ ಕೂಡ ಬೇಕಾಗಿರ್ತಕ್ಕಂತಹ ಅದು ನೆಮ್ಮದಿ. ನೆಮ್ಮದಿ ಅಂತ ಅಂದ್ರೆ ಏನು, ಅದು ಎಲ್ಲಿರುತ್ತೆ, ಯಾವ ಸೂಪರ್ ಮಾರ್ಕೆಟ್ನಲ್ಲಿ ಸಿಗುತ್ತೆ, ನಾವು ನೆಮ್ಮದಿಯಿಂದ ಬದುಕಬೇಕಾದ್ರೆ ನಾವು ಏನ್ ಮಾಡ್ಬೇಕು, ಆ ನೆಮ್ಮದಿಯನ್ನ ಎಲ್ಲಿಂದ ತಂದ್ಕೊಳ್ಬೇಕು ಅನ್ನೋದನ್ನ ನಾವು ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನಿಮಗೂ ಕೂಡ ನೆಮ್ಮದಿ ಬೇಕಾ? ನೆಮ್ಮದಿ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕು? ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಹೋಗಿ ಸ್ನೇಹಿತರೆ. ಈ ಜನ ಎಲ್ಲ ಅಯ್ಯೋ ಕತೆ ಏನ್ರಿ, ಎಷ್ಟು ಏನು ಬಿಟ್ರೆ ಏನ್ರಿ, ಎಷ್ಟು ಜೀವನದಲ್ಲಿ ನೆಮ್ಮದಿನೇ ಇಲ್ದ ಮೇಲೆ ಏನ್ರಿ ಪ್ರಯೋಜನ, ನನಗೇನು ಬೇಡಪ್ಪ, ಆಸ್ತಿ ಅಂತಸ್ತು ಯಶಸ್ಸು ಇದ್ಯಾವುದು ಬೇಡ, ಜೀವನದಲ್ಲಿ ನಮ್ಮ ಮನಸ್ಸಿಗೆ ಅಟ್ಲೀಸ್ಟ್ ಒಂದು ಶಾಂತಿ ನೆಮ್ಮದಿ ಇದ್ಬಿಟ್ರೆ ಸಾಕಪ್ಪ ಅಂತ ಹೇಳಿ ಎಲ್ಲರೂ ಮಾತಾಡ್ಕೊಳ್ಳೋದನ್ನು ನಾವು ಕೇಳ್ತಾನೆ ಇರ್ತೀವಿ. ಇನ್ನು ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಮಾತಾಡ್ತಾರೆ, ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲಪ್ಪ, ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾನು ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ನಿಯತ್ತಿಂದ ಬದುಕ್ತಾ ಇದ್ದೀನಿ, ಕಷ್ಟಪಟ್ಟು ದುಡಿತಾ ಇದ್ದೀನಿ, ಸಂಪಾದನೆ ಮಾಡ್ತಾ ಇದ್ದೀನಿ, ನಾನು ಸಂಪಾದನೆ ಮಾಡಿದ್ದನ್ನು ಒಂದಿಷ್ಟು ಜನರಿಗೆ ಸಹಾಯನೂ ಕೂಡ ಮಾಡ್ತಾ ಇದ್ದೀನಿ, ಆದರೂ ಏಕೆ ನನಗೆ ಕಷ್ಟಗಳು, ಚಿಂತೆಗಳು, ಸಮಸ್ಯೆಗಳು ನನ್ನನ್ನೇ ಯಾಕೆ ಬೆಂಬಿಡದೆ ಭೂತದ ಥರ ಕಾಡ್ತಾ ಇದೆ, ಅಯ್ಯೋ ಭಗವಂತ ಅಂತ ಹೇಳಿ ಕೊರಗೋದನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ಹಾಗಿದ್ಮೇಲೆ ಈ ನೆಮ್ಮದಿ ಅಂದರೆ ಏನು, ಅದು ಎಲ್ಲಿ ಸಿಗುತ್ತೆ? ನೆಮ್ಮದಿ ಅನ್ನೋದನ್ನು ಮೊದ ಮೊದಲಿಗೆ ಒಂದು ಶಬ್ದವಾಗಿ ನೋಡೋದಾದರೆ ಇದೊಂದು ಅಚ್ಚ ಕನ್ನಡದ ಪದ. ಇದಕ್ಕೆ ಪರ್ಯಾಯವಾದ ಸಮಾಧಾನ ಅನ್ನುವ ಒಂದು ಅರ್ಥನೂ ಕೂಡ ಇದೆ. ಸಂಸ್ಕೃತದಿಂದ ಬಂದದ್ದು. ಆದರೆ ನಮ್ಮ ಕನ್ನಡದ ಈ ನೆಮ್ಮದಿ ಅನ್ನೋ ಪದ ನೆರ್ಮು ಎನ್ನುವ ಶಬ್ದದಿಂದ ಬಂದಿದೆ. ಸುಖ ದುಃಖಕ್ಕಿಂತ ಮನುಷ್ಯನಿಗೆ ಇವತ್ತು ಬೇಕಿ ಬೇಕಿರ್ತಕ್ಕಂತಹದ್ದು ನೆಮ್ಮದಿ. ನೆಮ್ಮದಿ ಅನ್ನೋದು ಹೊರಗಿನ ಸರಕಲ್ಲ, ಸಂತೆಯಲ್ಲಿ ಸಿಗುವ ವಸ್ತುವೂ ಅಲ್ಲ, ಅದು ನಮ್ಮೊಳಗಣ ಅರಿವು ಅನ್ನೋದನ್ನು ಯಾರು ಕೂಡ ಮರಿಬಾರ್ದು. ಮನೆ, ವಾಹನ, ಹಣ, ಬಂಗಾರ, ಆಸ್ತಿ, ಭೋಗ ಜೀವನ ಇತ್ಯಾದಿಯಲ್ಲಿ ನೆಮ್ಮದಿ ಇದೆ ಅಂತ ಅನೇಕ ಜನರು ಭಾವಿಸಿದರೆ ಅದು ಅವುಗಳಿಂದ ಸಿಗತಕ್ಕಂತಹ ನೆಮ್ಮದಿ ಕ್ಷಣಿಕವಾದದ್ದು. ಯಾಕೆ ಅಂತ ಹೇಳಿದ್ರೆ, ಯಾರಾದರೂ ನೀವು ನಿಮಗೆ ಏನು ಕೊರತೆ, ಏನು ಬಿಡ್ರಿ ಮಾರಾಯ, ಒಳ್ಳೆ ನೌಕರಿ ಇದೆ, ಮನೆ ಇದೆ, ಕಾರು, ತೋಟ ಏನೆಲ್ಲ ಇದೆ ಅಂತ ಯಾರಾದರೂ ಹೇಳಿದ್ರೆ ಆ ವ್ಯಕ್ತಿ ತಿರುಗಿ ಹೇಳ್ತಕ್ಕಂತಹ ಉತ್ತರ ಏನು ಗೊತ್ತಾ? ಅಯ್ಯೋ ಕತೆ ನಂದು ಒಂದು ನೌಕರಿ, ನಂದು ಒಂದು ಮನೆ, ನಂದು ಒಂದು ಕಾರು, ಅಯ್ಯೋ ತೋಟ, ಕೊನೆಗೆ ಇನ್ನು ಮುಂದುವರೆದು ಹೇಳ್ತಾರೆ ನಂದು ಒಂದು ಬದುಕ ತೂ ಅಂತ ಹೇಳ್ತಾರೆ. ಬರೀ ನಿರಾಶೆಯ ಮಾತುಗಳನ್ನೇ ಹೇಳ್ತಾರೆ. ಇಷ್ಟೇ ಅಲ್ಲ, ಇದ್ರೂ ಕೂಡ ಅವನಿಗೆ ನಾನು ನೆಮ್ಮದಿಯಾಗಿ ಇದ್ದೇನೆ ಅಂತ ಅವನು ಹೇಳಿಕೊಳ್ಳೋಕೆ ತಯಾರಿರೋದಿಲ್ಲ. ಯಾಕೆ ಅಂತ ಅಂದ್ರೆ ಅದಕ್ಕೆ ಕಾರಣ ಏನು ಅಂತಂದ್ರೆ, ಅವನು ಯಾವಾಗಲೂ ಕೂಡ ಬೇರೆಯವರ ಒಂದು ನೌಕರಿಯ ಬಗ್ಗೆ, ಬೇರೆಯವರ ಮನೆ, ಬೇರೆಯವರ ಕಾರಿಗೆ, ಬೇರೆಯವರ ತೋಟಕ್ಕೆ ಅಷ್ಟೇ ಯಾಕೆ ತನ್ನ ಸ್ವಚ್ಛಂದವಾದ ಬದುಕನ್ನ ಬೇರೆಯವರ ಬದುಕಿಗೆ ಹೋಲಿಕೆ ಮಾಡಿಕೊಳ್ತಾನೆ. ತನ್ನಲ್ಲಿ ಇರ್ತಕ್ಕಂತಹ ಅಲ್ಪ ಸ್ವಲ್ಪ ನೆಮ್ಮದಿಯನ್ನು ಕೂಡ ಕಳ್ಕೊಳ್ತಾನೆ. ನಾವು ಯಾವತ್ತೂ ಕೂಡ ನಮ್ಮ ಬದುಕನ್ನ, ನಮ್ಮ ನೌಕರಿಯನ್ನ ಅಥವಾ ನಮ್ಮ ಯಾವುದೇ ಒಂದು ಕೂಡ ಇನ್ನೊಬ್ಬರಿಗೆ ಹೋಲಿಕೆಯಾಗಿ ಮಾಡೋದೇ ತಪ್ಪು. ಒಬ್ಬ ರೈತ ಒಂದು ವರ್ಷ ಕಷ್ಟಪಟ್ಟು ದುಡಿದು, ಈ ವರ್ಷ ನನಗೆ ಹತ್ತು ಚೀಲ ರಾಗಿ ಬೆಳೆದಿದ್ದೀನಿ, ಇನ್ನೆರಡು ವರ್ಷ ಮಳೆ ಬರ್ದಿದ್ರು ಕೂಡ ನನಗೆ ಭೂಮಿ ತಾಯಿ ನನಗೆ ಧಾನ್ಯ ಕೊಡದಿದ್ರು ಕೂಡ ನಾನು ನೆಮ್ಮದಿಯಿಂದ ಬದುಕ್ತೀನಿ ಅಂತ ಹೇಳಿ ಸಂತೃಪ್ತವಾಗಿ ಹೇಳ್ಕೊಳ್ತಾನೆ. ಇದು ನಿಜವಾದ ನೆಮ್ಮದಿ. ಅದೇ ಮತ್ತೊಬ್ಬ ಶ್ರೀಮಂತ ರೈತ, ನಾನು ಮೂರ್ ಸಾವಿರ ಕ್ವಿಂಟೋಲ್ ಮೆಕ್ಕೆಜೋಳ ಬೆಳೆದಿರ್ತೀನಿ, ನೂರಾರು ಕ್ವಿಂಟೋಲ್ ಅಡಿಕೆ, ಸಾವಿರಾರು ಕ್ವಿಂಟೋಲ್ ತೆಂಗಿನ ತೋಟ ಇದೆ, ಏನೆಲ್ಲ ಇದೆ, ಅವನು ಕೇಳಿ ನೋಡಿ ಈ ಸಾರಿ ಕಳೆದ ಬಾರಿ ಹೋಲಿಸಿಕೊಂಡ್ರೆ ಸ್ವಲ್ಪ ಕಡಿಮೆನೆ ಬೆಳೆ ಬಂತು ಅಂತಾನೆ ಹೇಳ್ತಾನೆ, ಗುಣುಕ್ತಾ ಮಾತಾಡ್ತಾನೆ. ಇದು ಅವನ ಕರ್ಮ. ಮನುಷ್ಯ ಸಕಾರಾತ್ಮಕವಾಗಿ ಚಿಂತನೆ ಮಾಡ್ಬೇಕು. ನಕಾರಾತ್ಮಕವಾಗಿ ಚಿಂತನೆ ಮಾಡ್ತಾ ಇದ್ರೆ ತನ್ನ ನೆಮ್ಮದಿಗೆ ತಾನೇ ಎಳ್ಳು ನೀರು ಬಿಟ್ಟುಕೊಂಡಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಎಲ್ಲ ಇರುವ ಬಲ್ಲಿದ ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇದ್ರೆ ಏನೂ ಇಲ್ಲದ ಬಡವ ನೆಮ್ಮದಿಯಿಂದ ಹೊಂಗೆ ಮರದ ಸುಖ ನಿದ್ದೆಯನ್ನ ಮಾಡ್ತಿರ್ತಾನೆ. ಇದು ನೆಮ್ಮದಿ. ಇದು ಜೀವನದ ಒಂದು ಕಡೆ ಒಬ್ರು ಹೇಳ್ತಾರೆ, ನಿಮ್ಮ ಜೀವನ ನಿಮ್ಮದಾದರೆ ಮಾತ್ರ ನಿಮಗೆ ನೆಮ್ಮದಿ ಸಿಗಕ್ಕೆ ಸಾಧ್ಯ. ಅಂದ್ರೆ ನಮ್ಮ ಜೀವನ ಯಾವಾಗ್ಲೂ ನಮ್ಮದಾಗಬೇಕು. ಇನ್ನೊಬ್ಬರಿಗೆ ಹೋಲಿಕೆ ಮಾಡಿಕೊಂಡಾಗಲೇ ನಮ್ಮ ನೆಮ್ಮದಿ ಹಾಳಾಗಿಬಿಡುತ್ತೆ. ಯಾರೋ ನಮ್ಮನ್ನ ನಿಂದಿಸಿದ್ರು, ಹವಾನ ಅವಮಾನ ಮಾಡಿದ್ರು ಅಂತ ಹೇಳಿದ್ರೆ ನಮ್ಮ ನೆಮ್ಮದಿಗಳನ್ನ ನಾವೇ ಕಳ್ಕೊಂಡು ಕೆಲವೊಮ್ಮೆ ಸಾಯುವ ಮಟ್ಟಕ್ಕೆ ಹೋಗಿ ಬಿಡ್ತೇವೆ. ಯಾರೋ ಬೇರೆಯವರು ನಮ್ಮನ್ನ ಇವ್ಯಾಲ್ಯುವೇಟ್ ಮಾಡೋದೇ ದೊಡ್ಡ ದೊಡ್ಡ ತಪ್ಪಲ್ವಾ? ಅಕ್ಕಪಕ್ಕದ ಮನೆಯವರು ಏನಂತಾರೋ, ಬೀದಿಯವರು ಏನಂತಾರೋ, ಊರಿನವರು ಏನಂತಾರೋ ಅಂತ ಅನ್ಕೊಂಡ್ರೆ ಈ ಪ್ರಪಂಚದೊಳಗೆ ನಾವು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಹಂದಿ ಇದ್ದರೆ ಕೇರಿ ಚಂದ, ನಿಂದಕರಿದ್ದರೆ ಊರು ಚಂದ ಅಂತ ನಾವು ಅಂದ್ಕೊಂಡ್ರೆ ನೆಮ್ಮದಿ ತಾನಾಗ್ ತಾನೇ ದೊರಕುತ್ತೆ. ನೆಮ್ಮದಿಯ ಬದುಕಿಗೆ ಬೇಕಾಗಿರೋದು ಕೆಟ್ಟದರಲ್ಲೂ ಒಳ್ಳೆಯದನ್ನ ಕಾಣುವಂತಹ ಹೃದಯವಂತಿಕೆ ಮತ್ತು ಆಶಾವಾದದ ನುಡಿಗಳು. ಎಲ್ಲರೊಡನೆ ಪ್ರೀತಿ ಸ್ನೇಹಗಳಿಂದ ಆತ್ಮವಿಶ್ವಾಸ ತುಂಬಿಕೊಂಡು ಜೀವನದಲ್ಲಿ ಬರೋದನ್ನೆಲ್ಲವನ್ನ ಒಂದು ಸವಾಲು ಅಂತ ತಗೊಂಡು ಬಂದಿದ್ದನ್ನೆಲ್ಲ ಬರಲಿ, ಗೋವಿಂದನ ದಯೆಯೊಂದಿರಲಿ ಅಂತ ಅನ್ಕೊಂಡ್ರೆ ಮೈಲುದ್ದ ದೂರದಲ್ಲಿದ್ದಂತಹ ನೆಮ್ಮದಿ ಮಾರುದ್ದದಷ್ಟು ಹತ್ತಿರಕ್ಕೆ ಬಂದ್ಬಿಡುತ್ತೆ. ಏನು ಓದೋದು ಅನಕ್ಷರಸ್ಥರೇ ಕೆಲವೊಮ್ಮೆ ಕರುಣ ಬಂದರೆ ಕಾಯೋ, ಮರಣ ಬಂದರೆ ಹೊಯ್ಯೋ ಅಂತ ಹೇಳಿ ಇದ್ರೆ ಉಣ್ಣೋದು, ಇಲ್ಲಾಂದ್ರೆ ನೀರು ಕುಡಿದು ನಾವು ಕ್ಷಣಾರ್ಧದಲ್ಲಿ ನಿಧಿ ನಿದ್ದೆಗೆ ಜಾರಿ ಬಿಡ್ತಾರೆ. ನಾಳೆ ಬಗ್ಗೆ ಆಲೋಚನೆ ಮಾಡಲ್ಲ. ಆದರೆ ಇವತ್ತು ಅಲ್ಪ ಸ್ವಲ್ಪ ಓದಿಕೊಂಡಿರ್ತಕ್ಕಂತಹ ಜ್ಞಾನಿಗಳು ಅನಿಸಿಕೊಂಡಿರ್ತಕ್ಕಂಥವ್ರು, ನಗರವಾಸಿಗಳು ಅಥವಾ ನಾಗರಿಕತೆ ಪಡೆದುಕೊಂಡಿದ್ದೀನಿ ಅನ್ನತಕ್ಕಂಥವ್ರು ಅಲ್ಪ ಸ್ವಲ್ಪ ಸಂಪಾದನೆ ಮಾಡಿದವರಂತೆ ಇವತ್ತು ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅನೇಕರು ಸಿನಿಕರಾಗ್ತಾ ಇದ್ದಾರೆ. ಅಂದ್ರೆ ಒಬ್ಬನ ಏಳಿಗೆಯನ್ನು ಕಂಡು ಕರುಬುವ ಕಾಲಿಡಿದು ಎಳೆತಕ್ಕಂತಹ ಒಂದು ಕಪಟಿಗಳಾಗ್ತಾ ಇರ್ತಕ್ಕಂತಹದ್ದು ನಿಜಕ್ಕೂ ಕೂಡ ವಿಷಾದನೀಯ. ಅಂಥವರು ತಮ್ಮ ನೆಮ್ಮದಿಯನ್ನ ಕಳೆದುಕೊಳ್ಳೋದಲ್ಲದೆ ಇತರರ ನೆಮ್ಮದಿಯನ್ನು ಕೂಡ ಹಾಳು ಮಾಡಿಬಿಡ್ತಾರೆ. ಮನುಷ್ಯನ ಮನುಷ್ಯ ಮನ್ಸು ಮಾಡಿದ್ರೆ ತನ್ನ ಉತ್ತಮ ನಡವಳಿಕೆ, ಸತ್ಕಾರ್ಯಗಳ ಮೂಲಕ ನೆಮ್ಮದಿಯನ್ನ ತಂದುಕೊಳ್ಬಹುದು. ಕಾಯಕವೇ ಕೈಲಾಸ ಎನ್ನುವ ತತ್ವಕ್ಕೆ ಬದ್ಧರಾಗಿ ಬದುಕನ್ನ ಕಟ್ಟಿಕೊಳ್ಳುವ ಸಂಕಲ್ಪವನ್ನ ಮಾಡಿದ್ರೆ ನೆಮ್ಮದಿಯನ್ನ ಕಂಡುಕೊಳ್ಳುವುದು ಯಾರಿಗೂ ಕಷ್ಟ ಸಾಧ್ಯವೇನಲ್ಲ. ನೆಮ್ಮದಿಯ ಜೀವನಕ್ಕೆ ಅತಿಯಾದ ಆದಾಯ ಬೇಕು ಅಂತ ಏನಿಲ್ಲ.
ಸರಳವಾದ ಸಾತ್ವಿಕವಾದ ನೀತಿವಂತರಾಗಿ ನಡೆಯುವಂತಾದರೆ ಕಡಿಮೆ ಆದಾಯದಲ್ಲೂ ಕೂಡ ನೆಮ್ಮದಿಯಿಂದ ಅದ್ಭುತವಾಗಿ ಬದುಕಲಿಕ್ಕೆ ಸಾಧ್ಯ. ಬಡತನ ಎಲ್ಲರಿಗೂ ಇದ್ದಿದ್ದೇ, ಬಡತನವಿದ್ದರೂ ಕೂಡ ಒಂದು ಅದ್ಭುತವಾದ ಜನ ಮೆಚ್ಚುವಂತಹ ಬದುಕನ್ನ ಕಟ್ಟಿಕೊಂಡವರು ನಮ್ಮ ಮಧ್ಯದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಕಾರಣ ಅವರಿಗೆ ಬಡತನವೇ ಬದುಕಿಗೆ ಒಂದು ಭರವಸೆಯನ್ನು ತಂದುಕೊಟ್ಟಿದೆ. ಈ ಒಂದು ವಚನವನ್ನ ಕೇಳಿಸ್ಕೊಳ್ಳಿ, ಬಹುಶಃ ಎಲ್ಲರೂ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ. ಆವ ಕಾಯವಾದಡೇನು ಸ್ವಕಾಯವ ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ಹೊಕ್ಕುದ ಹಾರೈಸಿ ಮೀ ಮಿಕ್ಕುದ ಕೈಕೊಂಡು ವ್ಯಾಧಿ ಬಂದಡೆ ನರಳು ಬೇರೆ ಬಂದಡೆ ಹೊರಳು ಜೀವ ಹೋದಡೆ ಸಾಯಿ ಇದಕ್ಕೆ ಆ ದೇವರ ಹಂಗೇಕೆ. ಬಾಕುಲದ್ದೆಯ ಸೋಮ ಎಂಬ ಒಂದು ಅದ್ಭುತವಾದ ಶರಣ ವಚನಕಾರ ಹುಲ್ಲನ್ನ ಕುಯ್ದು ಪಿಂಡಿ ಕಟ್ಟಿ ಅದನ್ನ ಮಾರಿ ಆ ಬಂದ ಹಣದಲ್ಲಿ ದಾಸೋಹ ಮಾಡಿಕೊಂಡಿರ್ತಕ್ಕಂತಹ ಒಬ್ಬ ಜಂಗಮ, ಒಬ್ಬ ಶಿವಶರಣ ಬರೆದಿರ್ತಕ್ಕಂತಹ ವಚನ ಇದು. ಇವನ ಇವರ ಹೆಸರು ಲದ್ದೆಯ ಸೋಮ ಅಂತ ಹೇಳಿ. ಎಷ್ಟು ವಚನಗಳನ್ನ ರಚಿಸಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ, ಆದ್ರೆ ಸಿಕ್ಕಿರ್ತಕ್ಕಂತಹದ್ದು ಇದೊಂದೇ ವಚನ. ಇಡೀ ಜೀವನ ದರ್ಶನವನ್ನ ತೆರೆದಿರ್ತಕ್ಕಂತಹ ವಚನ, ಯಾರೂ ಮರೆಯಲಾಗದಂತಹ ವಚನ. ಅವರು ಹೇಳ್ತಾರೆ, ಆವ ಕಾಯವಾದರೂ ಮಾಡು, ನೀನು ಯಾವುದೇ ಕೆಲಸವನ್ನ ಮಾಡು, ಅದನ್ನ ಹೃದಯದಿಂದ ಮಾಡು, ಗುರುಲಿಂಗ ಜಂಗಮ ಮೂರೂ ಮೆಚ್ಚುವಂತೆ ಮಾಡು, ಅದು ಏನು ಬರುತ್ತೆ ಅದನ್ನ ಹೊಕ್ಕುದ ಹಾರೈಸಿ ಮಿಕ್ಕುದ ಕೈಗೊಂಡು ಏನು ಬರುತ್ತೆ ಅದನ್ನ ನಾವು ಯಾರ್ಯಾರಿಗೆ ಕೊಡ್ಬೇಕು. ಕೆಲವು ಸತಿ ಟ್ಯಾಕ್ಸ್ ಕಟ್ಬೇಕಾಗತ್ತೆ, ಕೆಲವು ಸತಿ ಏನೇನೋ ವ್ಯವಹಾರಗಳನ್ನ ಮಾಡಿದ್ದೀವಿ, ಯಾರ್ಯಾರಿಗೆ ಏನೇನೋ ಕೊಡ್ಬೇಕಾಗಿರುತ್ತೆ, ಅದನ್ನೆಲ್ಲ ಕೊಟ್ಟುಬಿಡು. ಮಿಕ್ಕುದ್ದ ಕೈಕೊಂಡು ಮತ್ತೆ ಏನು ಉಳಿಯುತ್ತೆ ಅದನ್ನ ನಾವೇ ಇಟ್ಕೊಂಡು ಜೀವನ ಮಾಡು. ವ್ಯಾಧಿ ಬಂದಡೆ ನರಳು, ಬೇನೆ ಬಂದಡೆ ಹೊರಳು. ಯಾವುದೋ ಒಂದು ರೋಗ ಬರುತ್ತೆ, ನೀ ಅನುಭವಿಸ್ಲೇಬೇಕು. ಬೇನೆ ನೋವು ಸಂಕಟ ಬರುತ್ತೆ, ನೀನೇ ಅನುಭವಿಸ್ಬೇಕು. ಕೆಲವೊಮ್ಮೆ ಜೀವ ಹೋಗುವ ಸಂದರ್ಭ ಬರುತ್ತೆ, ಜೀವ ಹೋದಡೆ ಸಾಯಿ. ಇದಕ್ಕೆ ಈ ದೇವರ ಹಂಗ್ಯಾಕೆ? ಎಂತಹ ಅದ್ಭುತವಾದ ಮಾತು. ಯಾಕೆ ನೀನು ದೇವರನ್ನು ನೆಚ್ಚಿಕೊಂಡು ಅಥವಾ ದೇವರನ್ನು ಅವನ ಮೇಲೆ ಅವಲಂಬಿತನಾಗ್ತೀಯಾ, ದೇವರ ಮೇಲೆ ಅವಲಂಬಿತನಾಗ್ತೀಯಾ? ನೀನು ಸ್ವಂತವಾಗಿ ಬದುಕು, ಕಷ್ಟಪಟ್ಟು ದುಡಿ, ಕೊಡೋದನ್ನ ಕೊಡು, ಇಟ್ಕೊಳ್ಳೋದನ್ನ ಇಟ್ಕೋ. ರೋಗ ಅಥವಾ ಬೇನೆ ಬಂದರೆ ನರಳು, ಜೀವ ಹೋಗುವಂತಹ ಸಂದರ್ಭದಲ್ಲಿ ನೆಮ್ಮದಿಯಾಗಿ ಕಣ್ಣು ಮುಚ್ಚಿಕೋ. ಇದಕ್ಕೆ ಆ ದೇವರ ಅಂಗೇಕೆ? ಬಾಪುಲದ್ದೆಯ ಸೋಮ ಅನ್ನ ಅಂತಕ್ಕಂತಹ ಒಬ್ಬ ಶರಣರು ಅದ್ಭುತವಾದ ವಚನವನ್ನ, ಈ ವಚನ ದರ್ಶನವನ್ನ ಕೇವಲ ನಾಲ್ಕೇ ಸಾಲುಗಳಲ್ಲಿ ಹಿಡಿದಿಟ್ಟಿದ್ದಾರೆ ನಮ್ಮ ವಚನಕಾರರು. ಅದಕ್ಕೆ ನೋಡಿ, ವಚನ ಸಾಹಿತ್ಯ ಸಾವಿರಾರು ವರ್ಷಗಳು ಕಳೆದರೂ ಕೂಡ ನಮ್ಮ ಹೃದಯಗಳಲ್ಲಿ ಶಾಶ್ವತವಾದ ಸ್ಥಾನ ಇದೆ ಅಂದ್ರೆ ಇಂತಹ ವಚನಕಾರರಿಂದಲೇ. ಆದ್ದರಿಂದ ಹನ್ನೆರಡನೇ ಶತಮಾನದಲ್ಲಿ ಬಾಳಿ ಹೋದ ಶಿವಶರಣ ರದ್ಲೆಯ ಸೋಮ ಲದ್ದೆಯ ಸೋಮ ಈ ಅವರು ಈ ವಚನದಲ್ಲಿ ಹೇಳೋದು ಏನಪ್ಪಾ ಅಂದ್ರೆ, ತನ್ನ ಮೂಲಕ ಬದುಕಿನ ಕಠೋರ ಸತ್ಯವನ್ನ ದೇವರ ಹಂಗಿಲ್ಲದೆ ಸ್ವತಃ ಧೈರ್ಯದಿಂದ ಎದುರಿಸಿ ಬಾಳು ಅನ್ನುವ ಒಂದು ವಾಸ್ತವ ಸತ್ಯವನ್ನ ತೆರೆದಿಟ್ಟಿದ್ದಾರೆ. ಇನ್ನೊಂದು, ನೆಮ್ಮದಿ ಅನ್ನೋದು ಹೊರಗಡೆ ಸಿಗುವಂತಹ ವಸ್ತು ಅಲ್ಲ, ಮಾರುಕಟ್ಟೆಯಲ್ಲಿ ಸಿಗುವಂತಹ ವಸ್ತು ಅಲ್ಲ, ಸಂತೆಯಲ್ಲಿ ಸಿಗುವಂತಹ ವಸ್ತುವು ಕೂಡ ಅಲ್ಲ. ಅದು ನಮ್ಮೊಳಗೆ ಇರ್ತಕ್ಕಂತಹದ್ದು ಒಂದು ಅನರ್ಘ್ಯ ಸಂಪತ್ತು. ನಾವು ಬೇಕಾದಾಗ ನಮಗೆ ಸಿಗುವಂಥದ್ದು, ಆದರೆ ಅದನ್ನು ತೆಗೆದುಕೊಳ್ಳತಕ್ಕಂತಹ ಒಂದು ವ್ಯವಧಾನ ನಮ್ಮೊಳಗಿರಬೇಕು ಅಂತ ಹೇಳ್ತಾ ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.